ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಯನಾಡಿನಲ್ಲಿ ಘನಘೋರ ದುರಂತ, ಇನ್ನೂರಕ್ಕೂ ಹೆಚ್ಚು ಜನರ ಸಾವು, ಸಾವಿರಾರು ಜನರು ಕಣ್ಮರೆ. ಎಸ್, ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಚೂರಲ್ಮಾಲ್ ಹಾಗೂ ಮೆಪ್ಪಾಡಿ ಗ್ರಾಮಗಳ ಬಳಿ ಬೆಟ್ಟ ಕುಸಿದು ಇನ್ನೂರಕ್ಕೂ ಅಧಿಕ ಜನರು ಸಾವಿಗೀಡಾಗಿದ್ದು, ಸಾವಿರಾರು ಜನರು ಕಣ್ಮರೆಯಾದಂತಹ ಘನಘೋರ ಘಟನೆ ಜರುಗಿದೆ. ಕಳೆದ ಸೋಮವಾರ ತಡರಾತ್ರಿ ಅಂದಾಜು ಸುಮಾರು ಆರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ, ಅಂದರೆ ಅವರ ಕ್ಷೇತ್ರದಲ್ಲಿ ಬೃಹತ್ ಬೆಟ್ಟ ಕುಸಿದು ಅಲ್ಲಿನ ಚಾಲಿಯಾರ್ ಹಾಗೂ ಮುಂಡಕ್ಕೈ ನದಿಗೆ ಅಪ್ಪಳಿಸಿದೆ. ಇದರ ಪರಿಣಾಮವಾಗಿ ಮೈದುಂಬಿ ಹರಿಯುತ್ತಿರುವ ನದಿಗಳ ನೀರು ಇದ್ದಕ್ಕಿದ್ದಂತೆ ತನ್ನ ಕ್ಷೇತ್ರ ವ್ಯಾಪ್ತಿಯನ್ನ ನಾಲ್ಕು ಪಟ್ಟು ಹೆಚ್ಚಿಸಿಕೊಂಡು ಅಂದಾಜು ಸುಮಾರು ಐನೂರು ಮನೆಗಳಿರುವಂತಹ ಜನವಸತಿಯ ಪ್ರದೇಶಗಳು ಮುಳುಗಡೆಯಾಗಿ ಕೊಚ್ಚಿಕೊಂಡು ಹೋಗಿವೆ. ಘಟನೆಯ ಸ್ಥಳದಲ್ಲಿ S D R F, N D R F ಹಾಗೂ ಆರ್ಮಿಯ ರಕ್ಷಣಾ ತಂಡಗಳು ಹಗಲಿರುಳು ಕಾರ್ಯಾಚರಣೆ ನಡೆಸ್ತಾ ಇದೆ. ಹಾಗೆ ಜನರ ಪ್ರಾಣವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಆತಂಕ, ಕ್ಷಣ ಕ್ಷಣಕ್ಕೂ ಜನರ ಸಾವಿನ ಸಂಖ್ಯೆ ಅಧಿಕಗೊಳ್ಳುತ್ತಿದ್ದು, ಮಣ್ಣಿನಡಿ ಸಿಲುಕಿರುವ ಹಾಗೂ ನದಿಯಲ್ಲಿ ತೇಲ್ತಾ ಇರುವಂತಹ ಹೆಣಗಳನ್ನ ರೂಪವೇ ಮೂಲಕ ರಕ್ಷಣಾ ತಂಡದವರು ಸಾಗಾಟ ಮಾಡ್ತಿದ್ದಾರೆ.
ಆಡೇಳು അങ്ങനെ.